ಸೊ ಹಾಯ್ ಆಲ್, ಎಲ್ಲರಿಗೂ ನಮಸ್ಕಾರ. Welcome to my YouTube channel. So Nayakanahatti video ನೀವು ನೋಡಿರ್ತೀರ. ನಾಯಕನಹಟ್ಟಿಗೆ ಹೋಗಿ ಬಂದಾದಮೇಲೆ ಇದು ನೈಟ್ ವಿಡಿಯೋ ಆಗಿರುತ್ತೆ. ಸೊ ನೈಟ್ ಬಂದ ತಕ್ಷಣ ನಮ್ಮ ಪಾಪು ಹೊಸ್ಲನ್ನು ದಾಟ್ಬಿಟ್ಟ. ಸೊ ಹಾಗಾಗಿ ಅವತ್ತು ಪೂಜೆಯನ್ನು ಮಾಡಬೇಕಿತ್ತಲ್ವ, ಹೇಗಿದ್ದರೂ ನಮ್ಮ ಅಣ್ಣ ಬಂದಿದ್ದ, ಅಂದರೆ ಅವ್ರ ಮಾವ. ಸೊ ಹಾಗಾಗಿ ಪೂಜೆ ಮಾಡಿಸ್ಬಿಡೋಣ ಅಂತ ಹೇಳಿಬಿಟ್ಟು ಹೊಸ್ಲಿಂದು ಕೂಡ ಪೂಜೆ ಮಾಡಿಸ್ಬಿಟ್ವಿ. ಅವ್ನು ಮುಂಚೆನೇ ದಾಟೋ ಹಾಗಿದ್ದ, ಬಟ್ ನಾವು ದಾಟಿಸಿರ್ಲಿಲ್ಲ, ಅವ್ರ ಮಾವ ಇರಲಿಲ್ಲ ಅಂತ. ಹೇಗಿದ್ದರೂ ಬಂದಿದ್ದ ಅಲ್ವಾ, ಹಾಗಾಗಿ ನಾವೇ ಹೊಸಲು ದಾಟಿಸ್ಬಿಟ್ಟು ಪೂಜೆಯನ್ನು ಕೂಡ ಮಾಡಿ ಮುಗಿಸ್ಬಿಟ್ವಿ. ನಾನು ಹೇಳಿದ್ದೆ ಅಲ್ವಾ, ಮಂಗಳವಾರ ಬುಧವಾರ ಹರಿಹರದ ಜಾತ್ರೆ ಇದೆ ಅಂತ ಹೇಳ್ಬಿಟ್ಟು. ಸೊ ಅವತ್ತಿನ ದಿನವೇ ನಮ್ಮೂರಲ್ಲೂ ಕೂಡ ಹಬ್ಬ ಮಾಡ್ತಾಯಿದ್ದಾರೆ. ಈ ಹಿಂದೆ ಮೂವತ್ತಾರು ವರ್ಷದ ಹಿಂದೆ ಮಾಡಿರೋಂಥ ಹಬ್ಬನ ಇವಾಗ ಮತ್ತೆ ಮಾಡಲಿಕ್ಕೆ ಅಂತ ಶುರು ಮಾಡಿದ್ದಾರೆ. ಸೊ ಹಾಯ್ ಆಲ್, ಎಲ್ಲರಿಗೂ ನಮಸ್ಕಾರ. ನಾನು ಹೇಳಿದ್ದೆ ಅಲ್ವಾ ಹರಿಹರದಲ್ಲಿ ಜಾತ್ರೆ ಇದೆ ಅಂತ ಹೇಳಿಬಿಟ್ಟು. ಸೊ ನಮ್ಮೂರಲ್ಲೂ ಇತ್ತು. ಹೇಗೆ ನಮ್ಮೂರಲ್ಲಿ ಬಿಟ್ಟು ಹೋಗೋದು, ಹೇಗಿದ್ದರೂ ಇಲ್ಲೇ ಇದ್ವಿ ನಾಯಕನಹಟ್ಟಿಗೆ ಬಂದವರು ನಾವು. ಅದಕ್ಕೆ ಏನು ಯೋಚನೆ ಮಾಡಿದ್ದೀವಿ ಅಂತ ಅಂದರೆ, ಇಲ್ಲಿ ಫಸ್ಟು ಬೆಳಗ್ಗೆ ಹತ್ತು ಗಂಟೆ ಹನ್ನೊಂದು ಗಂಟೆ ಅಷ್ಟೊತ್ತಿಗೆ ಉಡಿ ಕೊಡಲಿಕ್ಕೆ ಶುರು ಮಾಡಿದ್ರು ನಮ್ಮೂರಲ್ಲಿ. ಸೊ ಹಾಗಾಗಿ ಅಲ್ಲಿ ಉಡಿಯನ್ನು ಕೊಟ್ಬಿಟ್ಟು ಇವಾಗ ನಾವು ಹರಿಹರಕ್ಕೆ ಹೋಗ್ತಾ ಇದ್ದೀವಿ. ಅಲ್ಲೂ ಕೂಡ ಉಡಿಯನ್ನು ಕೊಟ್ಬಿಟ್ಟು ಬರೋಣ ಅಂತ. ಮನೆಗೇನು ಹೋಗ್ತಾ ಇಲ್ಲ, ಮನೆಗೆ ಹೋದರೆ ಇವಾಗ ಸುಮ್ಮನೆ ಕೆಲಸ ಅದು ಇದು ಅನ್ನೋಷ್ಟರಲ್ಲೇ ಟೈಮ್ ಆಗೋಗುತ್ತೆ. ಹಾಗಾಗಿ ಡೈರೆಕ್ಟಾಗಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ, ಇಲ್ಲಿಂದನೇ ಎಲ್ಲ ತೊಗೊಂಡ್ಬಿಟ್ಟು. ಸೊ ಡೈರೆಕ್ಟಾಗಿ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ದೇವರಿಗೆ ಉಡಿಯೆಲ್ಲ ಕೊಟ್ಬಿಟ್ಟು ಹಣ್ಣು ಕಾಯಿ ಮಾಡಿಸ್ಕೊಂಡ್ಬಿಟ್ಟು ಮತ್ತೆ ವಾಪಸ್ ಊರಿಗೇ ಬರ್ತೀವಿ. ಏನಕ್ಕೆ ಅಂತಂದರೆ ಮತ್ತೆ ಇಲ್ಲಿ ಹೊಸದಾಗಿ ಸ್ಟಾರ್ಟ್ ಮಾಡಿರೋದಲ್ವ ಇದನ್ನು, ಅಂದರೆ ಮಾಡಿದ್ರಂತೆ ಮೂವತ್ತಾರು ವರ್ಷದ ಹಿಂದೆ. ಸೊ ಅದು ದೇವಸ್ಥಾನ ಪ್ರತಿಷ್ಠಾಪನೆ ಆದಾಗ ಬಿಟ್ಟಿರೋದು, ಇವಾಗ ಮತ್ತೆ ಶುರು ಮಾಡಿದ್ದಾರೆ. ಹಾಗಾಗಿ ಕುರಿ ಕೊಯ್ತಾರೆ, ಅಂದರೆ ಊರಿಂದ ಒಂದು ಕುರಿ ಕೊಯ್ತಾರೆ ಅನಿಸುತ್ತೆ. ಸೊ ಇದು ಹರಿಹರ ಟೆಂಪಲ್ಲು. ತುಂಬ ಜನ, ತುಂಬ ರಶ್ ಇತ್ತು. ಸೊ ಬಟ್ ನಮಗೆ ಒಳಗ ಒಳಹಸಿ ರೂಟಿಂದ ನಮಗೆ ದಾರಿ ಸಿಕ್ತು. ಇದು ಬಂದ್ಬಿಟ್ಟು ನಮ್ಮೂರ ದೇವರು, ಅಂದರೆ ನಮ್ಮೂರಲ್ಲಿ ಹೊಸದಾಗಿ ಮಾಡ್ತಾ ಇದ್ದಾರೆ ಅಂತ ಹೇಳಿದೆ ಅಲ್ವಾ ಹಬ್ಬನ, ಆ ದೇವರಿದು. ಊರಲ್ಲಿ ಟೋಟಲಾಗಿ ಒಂದು ಎಂಟು ಹತ್ತು ಕುರಿ ಕೊಯ್ತಾ ಇದ್ದಾರೆ. ಎಲ್ಲರೂ ಕೂಡ ಆ ಕುರಿನ ದೇವ್ರ ಹೆಸರಲ್ಲಿ ಕರೆದ್ಬಿಟ್ಟು ಅದರಲ್ಲೇ ಒಂದು ಪಾಲು ತಗೊತಾರೆ, ಎಷ್ಟೆಷ್ಟು ಬೇಕೋ ಅವರಿಗೆ ಅಷ್ಟಷ್ಟು. ಸೊ ಅದನ್ನೇ ಅಡುಗೆ ಮಾಡಿಬಿಟ್ಟು ದೇವರಿಗೆ ಎಡೆ ಹಿಡಿಯೋದು. ಏನಕ್ಕೆ ಅಂದರೆ ಇನ್ನೊಂದು ಎರಡು ತಿಂಗಳು ಬಿಟ್ಟರೆ ನಮ್ಮೂರಲ್ಲಿ ದೊಡ್ಡ ಹಬ್ಬ, ಕುರಿ ಕಡಿಲೇಬೇಕಲ್ವ. ಸೊ ಎಷ್ಟು ಅಂತ ಕಡಿತಾರೆ. ಹಾಗಾಗಿ ಸದ್ಯಕ್ಕೆ ಇವಾಗ ಸ್ಟಾರ್ಟ್ ಮಾಡಿದಾರಲ್ವ, ಹೀಗೆ ಮಾಡಿದ್ದಾರೆ. ಇನ್ನು ಮುಂದೆ ಹೇಗೋಗುತ್ತೆ ಅಂತ ಗೊತ್ತಿಲ್ಲ. ಸೊ ಇನ್ನು ನೈಟ್ ಬಂದ್ಬಿಟ್ಟು ಎಲ್ಲರ ಮನೆ ಎಡೆಯನ್ನು ಒಂದೇ ಕಡೆ ಹಾಕ್ತಾರೆ. ಎಲ್ಲರೂ ಎಡೆ ತೊಗೊಬಂದ್ಬಿಟ್ಟು ಅದನ್ನು ಒಂದೇ ಕಡೆ ಹಾಕ್ಬಿಟ್ಟು ಆ ದೇವರಿಗೆ ಎಡೆಯನ್ನು ಹಿಡಿತಾರೆ. ದೇವರಿಗೆ ಎಡೆ ಹಿಡ್ದಾದ್ಮೇಲೆ ಅದನ್ನು ಎಲ್ಲರಿಗೂ ಪ್ರಸಾದದ ರೀತಿಯಲ್ಲಿ ಹಂಚ್ತಾರೆ. ಇನ್ನು ಅವತ್ತು ಏಳು ಗಂಟೆ ಏಳುವರೆ ಅಷ್ಟೊತ್ತಿಗೆ ಇದನ್ನೆಲ್ಲ ಮಾಡ್ತಾಯಿದ್ರು. ಸೊ ಅಲ್ಲಿ ಸ್ವಲ್ಪ ಸ್ವಲ್ಪನೇ ಊಟ ಮಾಡ್ಕೊಂಡ್ಬಿಟ್ಟು ಮತ್ತೆ ಹರಿಹರದ ಕಡೆ ಬಂದ್ಬಿಟ್ವಿ. ಸೊ ಊರಿಗೆ ಹೋಗೋಣ ಅಂತ ಹೇಳಿಬಿಟ್ಟು ಹರಿಹರದ ಕಡೆ ಬಂದ್ವಿ. ಸೊ ಹರಿಹರ ಮಾತ್ರ ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದರು ನೈಟ್ ಹೊತ್ತಲ್ಲಿ. ಸೊ ಅಲ್ಲೇ ಯಾರೋ ಊಟಕ್ಕೆ ಕರೆದಿದ್ರು ಅಂತ ಹೇಳಿಬಿಟ್ಟು ಊಟಕ್ಕೆ ಹೋಗಿ ಅದಾದಮೇಲೆ ಜಾತ್ರೆ ಒಳಗೆ ಹೋಗೋಣ ಅಂತ ಹೇಳಿಬಿಟ್ಟು ಜಾತ್ರೆ ಒಳಗೆ ಹೋದ್ವಿ.
ನೋಡ್ರಿ ನಮ್ ದೇವಸ್ಥಾನ.
Oh, road blocked, road blocked.
Car ಇಲ್ಲೇ ಎಲ್ಲಾರು ನಿಲ್ಸಿದ್ರು ವಾಸಿ ಇಲ್ಲ, ಅಂಗಡಿ ಕ್ಲೋಸ್ ಆಗ್ಯಾವೆ.
ಇದೆಲ್ಲ ಅಂಗಡಿ ಕ್ಲೋಸ್ ಆಗಿವೆ, ರೋಡ್ ಬ್ಲಾಕ್ಡ್.
ನೋಡಿ ಫ್ರೆಂಡ್ಸ್, ನಮ್ಮ ಹರಿಹರಿ ಹರಿಹರ ಜಾತ್ರೆಯಲ್ಲಿ ರೋಡ್ ಬ್ಲಾಕ್ ಆಗ್ಬಿಟ್ಟಿದೆ, ಹೋಗಲು ದಾರಿ ಇಲ್ಲ. ಅದಕ್ಕಾಗಿ ನಾವು ಕಾರ್ ಪಾರ್ಕ್ ಮಾಡಲು ಯೋಚಿಸುತ್ತಿದ್ದೇವೆ.
ಚೆನ್ನಾಗಿ ಕಳಲ್ಲ ಪೆಳ್ಕೊಳ್ಳೋಣ ಅದಕ್ಕೆ.
ಹಿಡ್ಕೊಂಬಿಡ್ ಸ್ವಂತ.
ಫ್ರೆಂಡ್ಸ್, ವಿಡಿಯೋ ಮಾಡಕ್ ಸರಿನೇ ಹಾಕಲ್ಲ ಫ್ರೆಂಡ್ಸ್, ಗಾಡಿ ಗಡಗಡ ಮುಂದಕ್ಕೆ ಹೊಕ್ಕನೆ ನೋಡ್ರಿ.
ಇಷ್ಟತಕ ಮಾತಾಡ್ದಾಳಿ ಹೇಳೆ ಫ್ರೆಂಡ್.
ನಾನೇ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನಾನು ಆ ಬೇಕ್ರಿಗೆ ಹೋಗಿ ಒಂದು ಕಸ್ತೂರಿ ಅಡಿಕೆ ಚೀಟ್ ತಂದೀನಿ ಫ್ರೆಂಡ್ಸ್. ನೀವು ಬಿಟ್ಟವ ಬಾಲೆ.
ಸೊ ಇದು ಬಂದು ಯಾವುದೋ ದೇವಸ್ಥಾನ ಅಲ್ಲ, ಜಸ್ಟ್ ಇವಾಗೇನು ಜಾತ್ರೆಯಲ್ಲಿ ಅಂಗಡಿಗಳನ್ನೆಲ್ಲ ಇಡ್ತಾರಲ್ವ ಮಾರಲಿಕ್ಕೆ ಅಂತ ಹೇಳ್ಬಿಟ್ಟು, ಸೊ ಅದನ್ನು ಮಾರಲಿಕ್ಕೆ ಇದೊಂದು ಪಾತ್, ಇದೊಂದು ದಾರಿ, ಇದೊಂದು ಏರಿಯಾ. ಸೊ ಅಲ್ಲಿ ಇಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ, ಯಾವುದೋ ದೇವಸ್ಥಾನ ಇದೆ ಅನ್ನೋ ರೀತಿ ಡೆಕೋರೇಷನ್ ಮಾಡಿದ್ದಾರೆ. ಬಟ್ ದೇವಸ್ಥಾನ ಅಲ್ಲ, ಅದು ಜಾತ್ರೆ, ಜಾತ್ರೆ ರೋಡು. ದೇವರಿರೋದು ಸ್ವಲ್ಪ ಮುಂದೆ. ಇಲ್ಲಿ ಇಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ, ನನಗಂತೂ ತುಂಬಾ ಇಷ್ಟ ಆಗೋಯ್ತು ಈ ಒಂದು ಲೈಟಿಂಗ್ಸ್ ಬಿಟ್ಟಿರೋದು. ಅದು ದೇವಸ್ಥಾನದ ಹತ್ರ ಅಲ್ಲ, ಇಲ್ಲಿ ಬಿಟ್ಟಿರೋದಂತೂ ಇನ್ನೂ ಖುಷಿಯಾಗೋಯ್ತು ನನಗೆ ನೋಡಿಬಿಟ್ಟು. ಅದನ್ನ ನೋಡಲಿಕ್ಕೇ ಹೋಗಿದ್ದಲ್ಲಿಗೆ ನಾನು. ಈ ಮಣ್ಣಿನ ಗೊಂಬೆಗಳಂತೂ ಎಷ್ಟು ಚೆನ್ನಾಗಿದ್ವು ಅಂದರೆ, ಇಡೀ ಜಾತ್ರೆಯಲ್ಲಿ ನನಗೆ ತುಂಬ ಇಷ್ಟ ಆಗಿತ್ತು ಅಂತಂದರೆ ಈ ಮಣ್ಣಿನ ಗೊಂಬೆಗಳೇ. ಸೊ ಫೈನಲಿ ನಾನು ಅಲ್ಲೂ ಜಾತ್ರೆ ಮಾಡಿದೆ, ಇಲ್ಲೂ ಜಾತ್ರೆ ಮಾಡಿದೆ, ಎರಡೂ ಕಡೆ ಜಾತ್ರೆಯನ್ನು ಮಾಡಿ ಮುಗಿಸ್ಬಿಟ್ವಿ. ಸೊ ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.